ತುಂಬಾ ಜನಕ್ಕೆ ಅನ್ನ ಸಾಂಬಾರ್ ಜೊತೆ ಪಲ್ಯ ಇರಲೇಬೇಕು. ಇದು ಉಪ್ಸಾರ್ ಸೊಪ್ಪಿನ ಜೊತೆ ಮೊಟ್ಟೆ ಹಾಕೊಂಡು ಹುರ್ದಿರೋ ಪಲ್ಯ. ಒಂದೇ ಒಂದ್ ಕಂತೆ ಉಪ್ಸಾರ್ ಸೊಪ್ಪನ್ನ ತಂದು ಸೋಸ್ಕಳಿ, ಆಮೇಲೆ ಸಣ್ಣಕ್ಕೆ ಕುಯ್ಕಳಿ. ಅದಾದ್ಮೇಲೆ ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ಮೀಡಿಯಂ ಸೈಜ್ ಎರಡು ಈರುಳ್ಳಿನ ಹಚ್ಕೊಂಡು ಒಲೆ ಮೇಲೆ ಬಾಂಡ್ಲಿ, ಬಾಂಡ್ಲಿ ಒಳಗೆ ಎಣ್ಣೆ ಬಿಡಿ, ಈರುಳ್ಳಿ ಹಾಕೊಂಡು ಸ್ವಲ್ಪ ಹೊತ್ತು ಆದ್ಮೇಲೆ ಉಪ್ಸಾರ್ ಸೊಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಊಟ ನನಗಿಷ್ಟೇ ಸಾಕು ಅಂತಾರಲ್ಲ, ಅವ್ರಿಗೆ ಈ ತರ ಪಲ್ಯ ಮಾಡ್ಕೊಡಿ, ನಾಲ್ಕು ತುತ್ತು ಜಾಸ್ತಿ ಊಟ ಮಾಡ್ತಾರೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಅದ್ರಲ್ಲೂ ಈ ಬ್ಯಾಚುಲರ್ ಹುಡುಗರಿಗೆ ಈ ಪಲ್ಯ ತುಂಬಾನೇ ಇಷ್ಟ ಆಗೋದಂತೂ ಗ್ಯಾರಂಟಿ. ಅದನ್ನ ಹೇಳ್ತಾ ಹೇಳ್ತಾ ಎಷ್ಟ್ ಮೊಟ್ಟೆ ಹಾಕಿದ್ದೀನಿ ಅಂತ ಹೇಳೋದೇ ಮರ್ತ್ಬಿಟ್ಟೆ. ಮೂರ್ ಮೊಟ್ಟೆ ಹಾಕಿದ್ದೀನಿ, ನಾಲ್ಕನೇ ಮೊಟ್ಟೆ ಹಾಕ್ತಾ ಇದ್ದೀನಿ. ಇದನ್ನ ಮೀಡಿಯಂ ಉರಿ ಕೊಟ್ಕೊಂಡು ಉರಿಬೇಕು. ಐದ್ ನಿಮಿಷ ಹುರ್ದಾದ್ಮೇಲೆ ಹಿಂಗಾಯ್ತದೆ. ಇದಕ್ಕೆ ಸ್ವಲ್ಪ ಮೆಣಸಿನಕಾಳನ್ನ ಕುಟ್ಟಿ ಕುಟ್ಟಿ ಪುಡಿ ಮಾಡ್ಕೊಂಡು ಬೆರ್ಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಹುರ್ಕೊಂಡ್ರೆ ರೆಡಿ ಆಗುತ್ತೆ ಈ ಸೊಪ್ಪಿನ ಸಾರಿನ ಮೊಟ್ಟೆ ಪಲ್ಯ. ಆಹಾ, ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಅದ್ರಲ್ಲೂ ಈ ಕೈಯಲ್ಲಿ ತಿಂತಾ ಇದ್ರಂತೂ ಹ್ಮ್ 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 ಹ್ಮ್. ನಿಜವಾಗ್ಲೂ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೆಂಗಿತ್ತು ಅನ್ನೋದ ಕಮೆಂಟ್ ಹಾಕೋದು ಮರಿಬೇಡಿ. ಲೈಫಲ್ಲಿ ತಿಂತಾ ಇರಬೇಕು, ತಿಂತ ತಿಂತ ಹೋಗ್ತಾ ಇರಬೇಕು ಅಷ್ಟೇ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.